ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇತಿಹಾಸದಲ್ಲಿ ನೋಡಿದರೆ ಸ್ಕೈ ಡೈವಿಂಗ್ನ ಅತಿ ದೊಡ್ಡ ದುರಂತವು ಒಂದು ಸಣ್ಣ ತಪ್ಪಿನಿಂದ ಸಂಭವಿಸಿತು. 18 ಸ್ಕೈ ಡೈವರ್ಗಳು ವಿಮಾನದಿಂದ ಜಿಗಿದಾಗ ಮತ್ತು ಹಿಂದಿರುಗಲು ಯಾವುದೇ ಮಾರ್ಗವಿಲ್ಲದಾಗ ಈ ತಪ್ಪಿನ ಅರಿವಾಯಿತು. ವಿಮಾನದಿಂದ ಜಿಗಿದ ನಂತರ 18 ಸ್ಕೈ ಡೈವರ್ಗಳ ಉತ್ಸಾಹವು ಭಯಾನಕವಾಗಿ ಬದಲಾಯಿತು. ಇವರೆಲ್ಲವೂ ಅನುಭವಿ ಸ್ಕೈ ಡೈವರ್ಗಳಾಗಿದ್ದರು. ಆದರೆ ದುರದೃಷ್ಟವಶಾತ್ ಅವರ ವರ್ಷಗಳ ಅನುಭವವು ಇಲ್ಲಿ ಯಾವುದೇ ಪ್ರಯೋಜನಕ್ಕೆ ಬರಲಿಲ್ಲ. ಈ ಅಪಘಾತದಲ್ಲಿ 16 ಸ್ಕೈ ಡೈವರ್ಗಳು ಸಾವನ್ನಪ್ಪಿದರು ಮತ್ತು ಬದುಕುಳಿದ ಇಬ್ಬರು ಸ್ಕೈ ಡೈವರ್ಗಳು ಹೇಳಿದ ಕತೆ ಎಲ್ಲರನ್ನೂ ಬೆಚ್ಚಿ ಬೀಳಿಸುತ್ತದೆ. ವಿಸ್ಮಯ ಕ್ಷಣ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ದುರಂತವನ್ನು ಇಂದು ಜಗತ್ತು ಲೇಕ್ ಏರಿ ಡಿಸಾಸ್ಟರ್ ಎಂದು ನೆನಪಿಸಿಕೊಳ್ಳುತ್ತದೆ. ಲೇಕ್ ಏರಿ ಅಮೆರಿಕದ ಒಹಾಯೋ ರಾಜ್ಯದಲ್ಲಿರುವ ಉತ್ತರ ಅಮೆರಿಕದ ನಾಲ್ಕನೇ ಅತಿ ದೊಡ್ಡ ಮತ್ತು ವಿಶ್ವದ 11ನೇ ಅತಿ ದೊಡ್ಡ ಸರೋವರವಾಗಿದೆ. ಲೇಕ್ ಏರಿಯ ದಕ್ಷಿಣಕ್ಕೆ 13 ಕಿಲೋಮೀಟರ್ ಟರ್ನಲ್ ಏರ್ಪೋರ್ಟ್ ಎಂಬ ಸಣ್ಣ ವಿಮಾನ ನಿಲ್ದಾಣವಿದೆ. ಆಗಸ್ಟ್ 27, 1967ರಂದು 30 ಸ್ಕೈ ಡೈವರ್ಗಳು ಈ ವಿಮಾನ ನಿಲ್ದಾಣಕ್ಕೆ ಬಂದರು. ಏಕೆಂದರೆ ಅವರಿಗೆ ಉಚಿತ ವಿಮಾನ ಹಾರಾಟದ ಅವಕಾಶವನ್ನು ನೀಡಲಾಗಿತ್ತು. ವಿಶ್ವಯುದ್ಧ ಎರಡರಲ್ಲಿ ಬಳಸಲಾದ B-25 bomber ವಿಮಾನವನ್ನು ಖಾಸಗಿ ಕಂಪನಿಯೊಂದು ಮಾರ್ಪಡಿಸಿತ್ತು.
ಉಚಿತ ವಿಮಾನ ಹಾರಾಟವಾದ ಅವಕಾಶವನ್ನು ನೀಡಿದ್ದರು. ಸ್ಕೈ ಡೈವರ್ಗಳು ಒಬ್ಬೊಬ್ಬರಾಗಿ ವಿಮಾನದಲ್ಲಿ ಕುಳಿತುಕೊಳ್ಳಲು ಪ್ರಾರಂಭಿಸಿದಾಗ B-25 ಬಾಂಬರ್ನಲ್ಲಿದ್ದ ಸ್ಥಳದ ಕೊರತೆಯಾಯಿತು ಮತ್ತು ಪೈಲಟ್ ಅತಿಯಾದ ತೂಕದ ಅಪಾಯದಿಂದ ಕೊನೆಯ ಕ್ಷಣದಲ್ಲಿ 20 ಡೈವರ್ಗಳು ಮಾತ್ರ ಆಯ್ಕೆ ಮಾಡಿದರು. ಡೈವರ್ಗಳ ಅನುಭವ ಮತ್ತು ಕೌಶಲ್ಯ ಮಟ್ಟದ ಆಧಾರದ ಮೇಲೆ ಈ ಆಯ್ಕೆ ಮಾಡಲಾಯಿತು. ಆಯ್ಕೆ ಆಗದ 10 ಡೈವರ್ಗಳಿಗೆ ನಿರಾಶೆಯಾಯಿತು. ಆದರೆ ಪೈಲಟ್ನ ಈ ನಿರ್ಧಾರವು ಅವರ ಪ್ರಾಣವನ್ನು ಉಳಿಸುತ್ತದೆ ಎಂದು ಅವರಿಗೆ ತಿಳಿದಿರಲಿಲ್ಲ. B-25 bomber ಟರ್ನಲ್ ಏರ್ಪೋರ್ಟ್ನಿಂದ ಟೇಕ್ ಆಫ್ ಆಗಿ ವೃತ್ತಾಕಾರವಾಗಿ ತಿರುಗಿ 20,000 ಅಡಿ ಎತ್ತರಕ್ಕೆ ಹೋಗಬೇಕು ಮತ್ತು ಅದೇ ವಿಮಾನ ನಿಲ್ದಾಣದ ಮೇಲೆ 18 ಡೈವರ್ಗಳನ್ನು ಕೆಳಗಿಳಿಸಬೇಕು ಎಂಬುದು ಯೋಚನೆಯಾಗಿತ್ತು. ಇದರ ನಂತರ ಅದು ಇನ್ನೂ ಮೇಲಕ್ಕೆ ಹೋಗಿ 300 ಅಡಿ ಎತ್ತರದಿಂದ ಕೊನೆಯ ಇಬ್ಬರು ಡೈವರ್ಗಳು ಜಿಗಿಯುತ್ತಾರೆ. ಈ ಎಲ್ಲ ಡೈವರ್ಗಳು ಪ್ಯಾರಾಚೂಟ್ನ ಸಹಾಯದಿಂದ ಟರ್ನಲ್ ಏರ್ಪೋರ್ಟ್ಗೆ ಮರಳಬೇಕಾಗಿತ್ತು. ಹವಾಮಾನ ವೈಪರೀತ್ಯದಿಂದಾಗಿ ಬೆಳಗ್ಗೆ ವಿಮಾನ ಟೇಕ್ ಆಫ್ ಮಾಡಲು ಸಾಧ್ಯವಾಗಲಿಲ್ಲ. ಆದರೆ ಮಧ್ಯಾಹ್ನ 3 ಗಂಟೆಗೆ B-25 bomber take off ಆಯಿತು. ವಿಮಾನದಲ್ಲಿ ಕುಳಿತಿದ್ದ ಎಲ್ಲ ಸ್ಕೈ ಡೈವರ್ಗಳು ತುಂಬಾ ಉತ್ಸುಕರಾಗಿದ್ದರು. ಏಕೆಂದರೆ ಅವರಿಗೆ ಉಚಿತ ವಿಮಾನ ಪ್ರಯಾಣ ಸಿಗುತ್ತಿತ್ತು ಮತ್ತು ಬಾಂಬರ್ ವಿಮಾನದ ಜಿಗಿಯುವುದು ಅವರ ಮೊದಲ ಅನುಭವವಾಗಿತ್ತು. B-25 take off ಆದ ನಂತರ ಸಣ್ಣ ಸೆಸ್ನಾ 180 ವಿಮಾನವು ಅದೇ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆಯಿತು. ಇದು 12,000 ಅಡಿ ಎತ್ತರದ ಸ್ಕೈ ಡೈವರ್ಗಳ ಜಿಗಿತವನ್ನು ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿತ್ತು. ಅಲ್ಲಿ B-25ರಲ್ಲಿ ಡೈವರ್ಗಳು ಇದ್ದರು. ಅದು ಸುರುಳಿಯಾಕಾರವಾಗಿ ಮೇಲಕ್ಕೆ ಹೋಗುತ್ತಿತ್ತು. ಹವಾಮಾನ ವೈಪರೀತ್ಯದಿಂದಾಗಿ ಎರಡೂ ವಿಮಾನಗಳ ಪೈಲಟ್ಗಳು ಹತ್ತಿರದ ಏರ್ ಟ್ರಾಫಿಕ್ ಕಂಟ್ರೋಲ್ ಟವರ್ನೊಂದಿಗೆ ಸಂಪರ್ಕದಲ್ಲಿದ್ದರು. ಅದು ಅವರಿಗೆ ತಮ್ಮ ಸ್ಥಳವನ್ನು ಹೇಳುತ್ತಿತ್ತು. ಅಂತಿಮವಾಗಿ ಒಂದು ಗಂಟೆಯ ನಂತರ B-25 bomber 20,000 ಅಡಿ ಎತ್ತರವನ್ನು ತಲುಪಿತು. ಪೈಲಟ್ ಕಂಟ್ರೋಲ್ ಟವರ್ಗೆ ರೇಡಿಯೋ ಮಾಡಿ ತನ್ನ ಸ್ಥಳವನ್ನು ಕೇಳಿದರು. ಆ ಸಮಯದಲ್ಲಿ ಜಿಪಿಎಸ್ ತಂತ್ರಜ್ಞಾನ ಇರಲಿಲ್ಲ. ಆದ್ದರಿಂದ ಹವಾಮಾನ ಕೆಟ್ಟದಾಗಿದ್ದರಿಂದ ಪೈಲಟ್ ಕಂಟ್ರೋಲ್ ಟವರ್ನಿಂದ ಸಹಾಯ ಪಡೆಯಬೇಕಾಗಿತ್ತು. B-25 ಪೈಲಟ್ಗೆ ಕಂಟ್ರೋಲ್ ಟವರ್ ಅನ್ನು ಟರ್ನಲ್ ವಿಮಾನ ನಿಲ್ದಾಣದಿಂದ 9 ಕಿಲೋಮೀಟರ್ ದೂರದಲ್ಲಿದ್ದಾಗ ಎಂದು ತಿಳಿಸಿತು. ಮತ್ತು ಈ ಮಾಹಿತಿಯ ಪ್ರಕಾರ B-25ರ ಸ್ಥಳವು ನಕ್ಷೆಯಲ್ಲಿ ಹೀಗಿದೆ. ಅಂದರೆ ಅವರು ಈಗ ಡ್ರಾಪ್ ವಲಯವನ್ನು ಸಮೀಪಿಸುತ್ತಿದ್ದಾರೆ. ಅದರ ನಿಖರವಾಗಿ ಒಂದು ನಿಮಿಷ ನಂತರ ಸೆಸ್ನಾ 180ರ ಪೈಲಟ್ ಸಹ ಏರ್ ಟ್ರಾಫಿಕ್ ಕಂಟ್ರೋಲ್ ಅನ್ನು ಸಂಪರ್ಕಿಸಿದೆ. B-25ರ ಪ್ರಕಾರ ತನ್ನ ಸ್ಥಳವನ್ನು ಕೇಳಿದರು, ಏಕೆಂದರೆ ಹವಾಮಾನ ವೈಪರೀತ್ಯದಿಂದಾಗಿ ಸೆಸ್ನಾ ಪೈಲಟ್ಗೆ B-25 ಕಾಣಿಸುತ್ತಿರಲಿಲ್ಲ. B-25ರಿಂದ 9 ಕಿಲೋಮೀಟರ್ ಹಿಂದಿದ್ದಾರೆ ಎಂದು ಏರ್ ಟ್ರಾಫಿಕ್ ಕಂಟ್ರೋಲರ್ ಸೆಸ್ನಾ ಪೈಲಟ್ಗೆ ತಿಳಿಸಿದರು. ಅಂದರೆ ನಕ್ಷೆಯಲ್ಲಿ ನೋಡಿದರೆ B-25ರ ಸ್ಥಳವು ಟನಲ್ ಏರ್ಪೋರ್ಟ್ನಿಂದ 9 ಕಿಲೋಮೀಟರ್ ದೂರದಲ್ಲಿದೆ. ಸೆಸ್ನಾದ ಸ್ಥಳವು B-25ನಿಂದ 9 ಕಿಲೋಮೀಟರ್ ಹಿಂದಕ್ಕೆ ಮತ್ತು ಟರ್ನಲ್ ಏರ್ಪೋರ್ಟ್ನಿಂದ 18 ಕಿಲೋಮೀಟರ್ ದೂರದಲ್ಲಿತ್ತು. ಕೆಲವು ನಿಮಿಷಗಳ ನಂತರ 20,000 ಅಡಿ ಎತ್ತರದಲ್ಲಿದ್ದ B-25 pilot ತನ್ನ ಸ್ಥಳವನ್ನು ಮತ್ತೊಮ್ಮೆ ಕೇಳಿದರು ಮತ್ತು ಈ ಬಾರಿ ಕಂಟ್ರೋಲರ್ ಅವರು ಈಗ ಟರ್ನಲ್ ಏರ್ಪೋರ್ಟ್ ಅನ್ನು ತಲುಪಿದ್ದಾರೆ ಎಂದು ತಿಳಿಸಿದರು. ಇದಾದ ನಂತರ ಪೈಲಟ್ 18 ಸ್ಕೈ ಡೈವರ್ಗಳಿಗೆ ಜಿಗಿಯುವ ಸೂಚನೆ ನೀಡಿದರು. ಸ್ಕೈ ಡೈವರ್ಗಳ ಪ್ರಾಣವನ್ನು ತೆಗೆದುಕೊಳ್ಳುವ ಸಣ್ಣ ತಪ್ಪು ವಾಸ್ತವವಾಗಿ ಸಂಭವಿಸಿತ್ತು, ಆದರೆ ಸದ್ಯಕ್ಕೆ ಯಾರಿಗೂ ತಿಳಿದಿರಲಿಲ್ಲ. ಈ ಎತ್ತರದಲ್ಲಿ ತಾಪಮಾನ 30 ಡಿಗ್ರಿ ಸೆಲ್ಸಿಯಸ್ ಆಗಿತ್ತು. ಆದ್ದರಿಂದ ಎಲ್ಲ ಆ ಸ್ಕೈ ಡೈವರ್ಗಳು ತಮ್ಮ ಮೇಲೆ ಜಂಪ್ ಸೂಟ್ಗಳು ಹೆಚ್ಚುವರಿ ಪದರವನ್ನು ಹಾಕಿಕೊಂಡಿದ್ದರು. ಎಲ್ಲ ಸ್ಕೈ ಡೈವರ್ಗಳು B-25ನಿಂದ ಒಟ್ಟಿಗೆ ಜಿಗಿದರು. ಇದರಿಂದಾಗಿ ಅವರು ಫ್ರೀ ಫಾಲ್ ಸಮಯದಲ್ಲಿ ತಮ್ಮ ರಚನೆಯನ್ನು ಒಟ್ಟಿಗೆ ಮಾಡಿಕೊಳ್ಳಬಹುದು. ಆ ಸಮಯದಲ್ಲಿ ಅವರು ತಮ್ಮ ಕೆಳಗೆ ಮೋಡಗಳ ಪದರವನ್ನು ನೋಡುತ್ತಿದ್ದರು ಮತ್ತು ಮೋಡಗಳನ್ನು ದಾಟಿದ ನಂತರ ಅವರ ಪ್ಯಾರಾಚೂಟ್ಗಳನ್ನು ತೆರೆಯಬೇಕಾಗಿತ್ತು. ಅವರೆಲ್ಲರೂ ತಮ್ಮ ಫ್ರೀ ಫಾಲ್ ಅನ್ನು ಆನಂದಿಸಲು ಪ್ರಾರಂಭಿಸಿದರು. ಆದರೆ ಅವರು ದಪ್ಪ ಮೋಡದ ಪರದೆಯನ್ನು ದಾಟಿದಾಗ ಅವರ ಉತ್ಸಾಹವು ಇದ್ದಕ್ಕಿದ್ದಂತೆ ಭಯಾನಕವಾಗಿ ಬದಲಾಯಿತು. ಅವರು ನೋಡಿದ್ದೇನೆಂದರೆ ಅವರ ಕೆಳಗೆ ಭೂಮಿ ಇಲ್ಲ, ಆದರೆ ದೂರದವರೆಗೆ ಲೇಕ್ ಏರಿಯಾ, ಆಳವಾದ ನೀರು. ಈ ಸಮಯದಲ್ಲಿ ಅವರ ಎತ್ತರ ಸುಮಾರು 3,000 ಅಡಿಗಳಷ್ಟಿತ್ತು ಮತ್ತು ಎಲ್ಲರೂ ತಕ್ಷಣವೇ ತಮ್ಮ ಪ್ಯಾರಾಚೂಟ್ ಅನ್ನು ತೆರೆದರು. ಇದರಿಂದಾಗಿ ಅವರು ಹೇಗಾದರೂ ಸರೋವರದ ಗಡಿಯಲ್ಲಿ ಭೂಮಿಯ ಸಮೀಪದಲ್ಲಿರುವ ನೀರಿನಲ್ಲಿ ಇಳಿಯಬಹುದು. ಆದರೆ ದುರದೃಷ್ಟವಶಾತ್ ಅದು ಸಾಧ್ಯವಾಗಲಿಲ್ಲ. ಅವರು ನೀರಿನಲ್ಲಿ ಇಳಿದ ಸ್ಥಳವು ಭೂಮಿಯಿಂದ ಕನಿಷ್ಠ 10 ಕಿಲೋಮೀಟರ್ ದೂರದಲ್ಲಿತ್ತು. ಅವರು ನೀರಿನಲ್ಲಿ ಇಳಿದ ನಂತರ ತಕ್ಷಣವೇ ತಮ್ಮ ಹಾರ್ನೆಸ್ನಿಂದ ಹೊರಬಂದ ಈಜುವ ಮೂಲಕ ಸಹಾಯಕ್ಕಾಗಿ ಕಾಯುತ್ತಾರೆ ಎಂದು ಅವರು ಭಾವಿಸಿದ್ದರು. ಆದರೆ ಅವರು ಯೋಚಿಸಿದಂತೆ ಏನೂ ಆಗಲಿಲ್ಲ. ಅವರು ಧರಿಸಿದ್ದ ಬೆಚ್ಚಗಿನ ಬಟ್ಟೆಗಳ ಪದರಗಳು ತೂಕದಿಂದಾಗಿ ಅವರು ನೀರಿನ ಮೇಲೆ ತೇಲುವುದು ಸಾಧ್ಯವಾಗಿರಲಿಲ್ಲ. ಇಬ್ಬರು ಸ್ಕೈ ಡೈವರ್ಗಳು ಇಳುವ ಮೊದಲು ತಮ್ಮ ಬೂಟ್ಗಳನ್ನು ಮತ್ತು ಅನಗತ್ಯ ತೂಕವನ್ನು ತೆಗೆದಿದ್ದರು. ಈ ಇಬ್ಬರು ಸ್ಕೈ ಡೈವರ್ಗಳು ಮಾತ್ರ ಸ್ವಲ್ಪ ಸಮಯದವರೆಗೆ ನೀರಿನಲ್ಲಿ ತೇಲಲು ಸಾಧ್ಯವಾಯಿತು ಮತ್ತು ನಂತರ ಅವರನ್ನು ರಕ್ಷಿಸಲಾಯಿತು. ಉಳಿದ 16 ಸ್ಕೈ ಡೈವರ್ ದುರದೃಷ್ಟವಶಾತ್ ಬದುಕಲು ಸಾಧ್ಯವಾಗಲಿಲ್ಲ ಮತ್ತು ಅವರ ದೇಹಗಳು ಮುಂದಿನ ಹಲವಾರು ದಿನಗಳವರೆಗೆ ಯಾರಿಗೂ ಕಾಣಿಸಲಿಲ್ಲ. ಕೊನೆಯ ದೇಹವನ್ನು ಒಂದು ವಾರದ ನಂತರ ಮರುಪಡೆಯಲಾಯಿತು. ಈ ಅಪಘಾತವು ಪ್ರಪಂಚದಾದ್ಯಂತ ಮುಖ್ಯಾಂಶಗಳನ್ನು ಮಾಡಿತು ಮತ್ತು ಈ ಅಪಘಾತದ ನಿಜವಾದ ಕಾರಣವನ್ನು ಕಂಡುಹಿಡಿಯಲು ತನಿಖಾ ತಂಡವನ್ನು ಸಹ ರಚಿಸಲಾಯಿತು. ಅವರನ್ನು B-25 ಎಲ್ಲಿಗೆ ಬಿಟ್ಟಿತ್ತು ಮತ್ತು ಅದರಲ್ಲಿ ಯಾರ ತಪ್ಪು ಎಂದು ಕಂಡುಹಿಡಿಯಬೇಕಾಗಿತ್ತು. ಏರ್ ಟ್ರಾಫಿಕ್ ಕಂಟ್ರೋಲರ್ B-25 ಆಕಾಶ ಡ್ರೈವರ್ಗಳನ್ನು ಬಿಟ್ಟ ಸಮಯದಲ್ಲಿ ಅದು ನೆಲದ ಮೇಲೆ ಲೇಕ್ ಏರಿಯಾದಿಂದ 10 ಕಿಲೋಮೀಟರ್ ಒಳಗೆ ಟರ್ನರ್ ವಿಮಾನ ನಿಲ್ದಾಣದ ಮೇಲೆ ಇತ್ತು ಎಂದು ಹೇಳಿದರು. ಬಲವಾದ ಗಾಳಿಯಿಂದಾಗಿ ಸ್ಕೈ ಡೈವರ್ಗಳು ತೇಲಿ ಲೇಕ್ ಏರಿಯಾವನ್ನು ತಲುಪಿದ್ದಾರೆ ಎಂದು ಅವರು ನಂಬಿದ್ದರು. ವಾಸ್ತವವಾಗಿ ಸ್ಕೈ ಡೈವರ್ಗಳು ತೇಲಿ ಲೇಕ್ ಏರಿಯಾವನ್ನು ತಲುಪಿರಬಹುದು, ಆದರೆ ಒಂದು ಸೆಕೆಂಡ್ಗೆ ಎಟಿಸಿಯನ್ನು ಮಾತನ್ನು ಒಪ್ಪಿಕೊಂಡರೆ ಸ್ಕೈ ಡೈವರ್ಗಳು ಒಟ್ಟು 20 ಕಿಲೋಮೀಟರ್ಗಳವರೆಗೆ ತೇಲಿಸಿತ್ತು ಎಂದು ಅರ್ಥ. 10 ಕಿಲೋಮೀಟರ್ ಟರ್ನರ್ ವಿಮಾನ ನಿಲ್ದಾಣದಿಂದ ಲೇಕ್ ಏರಿಯಾವರೆಗೆ ಮತ್ತು ನಂತರ 10 ಕಿಲೋಮೀಟರ್ ಲೇಕ್ ಏರಿಯಾನೊಳಗೆ. ಆ ದಿನದ ಗಾಳಿಯ ವೇಗ ಮತ್ತು ಡೈವಿಂಗ್ ಎತ್ತರದಿಂದ ತಜ್ಞರು ಅಂದಾಜು ಲೆಕ್ಕಾಚಾರ ಮಾಡಿದಾಗ ಸ್ಕೈ ಡೈವರ್ಗಳ ಗರಿಷ್ಠ 5 ಕಿಲೋಮೀಟರ್ವರೆಗೆ ಮಾತ್ರ ತೇಲಲು ಸಾಧ್ಯವಾಯಿತು ಎಂದು ತಿಳಿದು ಬಂದಿದೆ. ಆದರೆ ಎಟಿಸಿ ಹೇಳಿಕೆಯಲ್ಲಿ ಏನು ತೊಂದರೆ ಇತ್ತು? ಇದು ಎಟಿಸಿಯ ಹೇಳಿಕೆಯಾಗಿತ್ತು. ಆದರೆ B-25 ಮತ್ತು ಸೇನಾ ವಿಮಾನದ ಪೈಲಟ್ ಅವರು ತಮ್ಮ ಸ್ಥಳವನ್ನು ತಪ್ಪಾಗಿ ಹೇಳಲಾಗಿದೆ ಎಂದು ಹೇಳಿದರು. ಅಂತಿಮವಾಗಿ ಎರಡು ಪೈಲಟ್ಗಳು ಎಟಿಸಿಯಿಂದ ತಮ್ಮ ಸ್ಥಳವನ್ನು ಕೇಳಿದಾಗ ನಿಯಂತ್ರಕರ ಶಿಫ್ಟ್ ಬದಲಾಗಿತ್ತು ಮತ್ತು ಇತರ ನಿಯಂತ್ರಕರು B-25ಗೆ ಹೇಳಿದ ಸ್ಥಳವು ವಾಸ್ತವವಾಗಿ ಸೇನೆಯ ಸ್ಥಳವಾಗಿತ್ತು ಎಂದು ತನಿಖೆಯಲ್ಲಿ ತಿಳಿದು ಬಂದಿದೆ. ಆದರೆ B-25 fighter Turner ವಿಮಾನ ನಿಲ್ದಾಣದ ಮೇಲೆ ಇದ್ದಾನೆ ಎಂದು ಹೇಳಿದಾಗ ಆ ಸಮಯದಲ್ಲಿ ಸೇನಾ 180 ವಿಮಾನ ನಿಲ್ದಾಣ ಮೇಲಿತ್ತು ಮತ್ತು B-25 lake area ಮೇಲೆ ಇತ್ತು. ಇದರ ಜೊತೆಗೆ ಡ್ರೈವರ್ಗಳು ಮತ್ತು ಪೈಲಟ್ಗಳು ವಿಮಾನದ ಕಾನೂನುಗಳಿಗೆ ವಿರುದ್ಧವಾಗಿ ಗುರಿಯನ್ನು ನೋಡದೆ ಜಿಗಿದು ತಪ್ಪು ಮಾಡಿದ್ದರು. 16 ಪೈಲಟ್ಗಳು ನೆನಪಿಗಾಗಿ ಮುಂದಿನ 2 ವರ್ಷದವರೆಗೆ ಇತರ ಸ್ಕೈ ಡೈವರ್ಗಳು ತೇಲುವ ಸಾಧನಗಳನ್ನು ಧರಿಸಿ ಲೇಕ್ ಏರಿಯಲ್ಲಿ ಉದ್ದೇಶಪೂರ್ವಕವಾಗಿ ಇಳಿಯುತ್ತಿದ್ದರು. 1972ರಲ್ಲಿ ನ್ಯಾಯಾಲಯವು ಫೆಡರಲ್ ಏವಿಯೇಷನ್ ಅಥಾರಿಟಿ ಮತ್ತು ಈ 16 ಸ್ಕೈ ಡೈವರ್ಗಳ ಸಾವಿಗೆ ಕಾರಣವೆಂದು ಪರಿಗಣಿಸಿತು ಮತ್ತು B-25 ಪೈಲಟ್ನ ಪರವಾನಗಿಯು ಶಾಶ್ವತವಾಗಿ ಅಮಾನತುಗೊಳಿಸಿತು. ಇದರ ಜೊತೆಗೆ ಆಕಾಶ ಡ್ರೈವರ್ಗಳಿಗೆ ಯಾವುದೇ ನೀರಿನಿಂದ 50 ಕಿಲೋಮೀಟರ್ ದೂರದಲ್ಲಿ ಮಾತ್ರ ಜಿಗಿಯಬೇಕು ಎಂಬ ನಿಯಮವನ್ನು ಮಾಡಲಾಯಿತು. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.